KH Muniyappa ಅವ್ರನ್ನ ಮೂಲೆಗುಂಪೆ ಮಾಡಿಲ್ಲ. KH Muniyappa ಅವರನ್ನು ಬಂದ್ಬಿಟ್ಟು ಅವ್ರು ನೋಡಿ, KH ಮುನಿಯಪ್ಪನವರು ಸೀನಿಯರ್ ಲೀಡರ್. ಅವರು ಕೋಲಾರ ಜಿಲ್ಲೆಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ, ಅವರು ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಸೀಮಿತವಾದಂಥ ವ್ಯಕ್ತಿ. ಅವರು ಯಾವತ್ತೂ ಸ್ಟಾರ್ ಪ್ರಚಾರಕರು. ಅವರು ಇಡೀ ಇಂಡಿಯಾ ಎಲ್ಲ ಸುತ್ತಾಡ್ತಾರೆ. ಆ ರೀತಿಯಲ್ಲಿ ಅವ್ರನ್ನ ಒಂದು ದೊಡ್ಡ ಮನುಷ್ಯ ನೀವು ಯಾವುದೋ ಒಂದು ಹೋಬಳಿ ಮಟ್ಟಕ್ಕೆ ಈ ಮಟ್ಟಕ್ಕೆ ಕರೆಯುವಂಥದ್ದಲ್ಲ. ಅದೇನಾದರೂ ಕರೆಯುವಂಥದ್ದಿದ್ದರೆ ಅದು ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ಅವ್ರು ಕರೀತಾರೆ, ಅವ್ರು ಮಾತಾಡ್ತಾರೆ. ನಮ್ಮ ಅಭ್ಯರ್ಥಿನೂ ಗೌತಮ್ ಅವರು ಹೋಗಿ ಅವರನ್ನು ಒಂದು 2-3 ಸಲ ಮೀಟ್ ಮಾಡಿ ಮಾತಾಡಿಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅವ್ರು ಬಂದೇ ಬರ್ಬೋದಿಲ್ಲ, ಅವ್ರು ರಾಜ್ಯದ ನಾಯಕರು, ರಾಷ್ಟ್ರ ನಾಯಕರು, ಅವ್ರು ಬೇರೆ ಕಡೆ ಪ್ರಚಾರಕ್ಕೆ ಹೋಗಿರ್ಬೋದು, ಸಂತೋಷ.
ಅಲ್ಲ, ಗೌತಮ್ ಅವರು ಕೂಡ ಅವ್ರನ್ನ ಯಾರು ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ ಅಂತ ಆರೋಪ ಮಾಡ್ತಾರೆ.
ಎಲ್ಲರನ್ನೂ ಮಾತಾಡ್ತಾ ಇದ್ದಾರೆ.
ಒಟ್ಟಾರೆ ಹೆಂಗಿದೆ ಕೇಳೋಣ ಪ್ರಚಾರ ಎಲ್ಲ ಕಡೆ?
ಯಾರು ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ ಕಾಂಗ್ರೆಸ್ಸಿಂದ ಯಾವತ್ತೂ ಕಾಂಗ್ರೆಸ್ ಮಾಡಿರೋರೆಲ್ಲ, ಅವ್ರು ಕಾಂಗ್ರೆಸ್ಸಿಂದ ದೂರ ಇರೋರು. ಅವ್ರು ಕಾಂಗ್ರೆಸ್ ಅಂತ ಹೆಸರಿಗೆ ಮಾತ್ರ, ಕಾಂಗ್ರೆಸ್ ಅಂತ ಹೆಸರಿಗೆ ಮಾತ್ರ ದೂರ ಇರೋರು. ಹಂಗೆಲ್ಲ ಬಂದ್ಬಿಟ್ಟು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ನಮ್ಮನ್ನು ಇದು ಮಾಡ್ತಾ ಇದ್ದಾರೆ ಅಂದರೆ ಅವ್ರು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ನಾವು ಅವ್ರನ್ನ ಕಡೆಗಣಿಸಿಲ್ಲ. ಆ ಥರ ಎಲ್ಲವರೆಲ್ಲ ಡೂಪ್ಲಿಕೇಟ್.
ಅವ್ರ ಬೆಂಬಲಿಗರನ್ನ
KH Muniyappa ಅವ್ರನ್ನ ಮೂಲೆಗುಂಪೆ ಮಾಡಿಲ್ಲ. KH Muniyappa ಅವರನ್ನು ಬಂದ್ಬಿಟ್ಟು ಅವ್ರು ನೋಡಿ, KH ಮುನಿಯಪ್ಪನವರು ಸೀನಿಯರ್ ಲೀಡರ್. ಅವರು ಕೋಲಾರ ಜಿಲ್ಲೆಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ, ಅವರು ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಸೀಮಿತವಾದಂಥ ವ್ಯಕ್ತಿ. ಅವರು ಯಾವತ್ತೂ ಸ್ಟಾರ್ ಪ್ರಚಾರಕರು. ಅವರು ಇಡೀ ಇಂಡಿಯಾ ಎಲ್ಲ ಸುತ್ತಾಡ್ತಾರೆ. ಆ ರೀತಿಯಲ್ಲಿ ಅವ್ರನ್ನ ಒಂದು ದೊಡ್ಡ ಮನುಷ್ಯ ನೀವು ಯಾವುದೋ ಒಂದು ಹೋಬಳಿ ಮಟ್ಟಕ್ಕೆ ಈ ಮಟ್ಟಕ್ಕೆ ಕರೆಯುವಂಥದ್ದಲ್ಲ. ಅದೇನಾದರೂ ಕರೆಯುವಂಥದ್ದಿದ್ದರೆ ಅದು ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ಅವ್ರು ಕರೀತಾರೆ, ಅವ್ರು ಮಾತಾಡ್ತಾರೆ. ನಮ್ಮ ಅಭ್ಯರ್ಥಿನೂ ಗೌತಮ್ ಅವರು ಹೋಗಿ ಅವರನ್ನು ಒಂದು 2-3 ಸಲ ಮೀಟ್ ಮಾಡಿ ಮಾತಾಡಿಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅವ್ರು ಬಂದೇ ಬರ್ಬೋದಿಲ್ಲ, ಅವ್ರು ರಾಜ್ಯದ ನಾಯಕರು, ರಾಷ್ಟ್ರ ನಾಯಕರು, ಅವ್ರು ಬೇರೆ ಕಡೆ ಪ್ರಚಾರಕ್ಕೆ ಹೋಗಿರ್ಬೋದು, ಸಂತೋಷ.
ಅಲ್ಲ, ಗೌತಮ್ ಅವರು ಕೂಡ ಅವ್ರನ್ನ ಯಾರು ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ ಅಂತ ಆರೋಪ ಮಾಡ್ತಾರೆ.
ಎಲ್ಲರನ್ನೂ ಮಾತಾಡ್ತಾ ಇದ್ದಾರೆ.
ಒಟ್ಟಾರೆ ಹೆಂಗಿದೆ ಕೇಳೋಣ ಪ್ರಚಾರ ಎಲ್ಲ ಕಡೆ?
ಯಾರು ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ ಕಾಂಗ್ರೆಸ್ಸಿಂದ ಯಾವತ್ತೂ ಕಾಂಗ್ರೆಸ್ ಮಾಡಿರೋರೆಲ್ಲ, ಅವ್ರು ಕಾಂಗ್ರೆಸ್ಸಿಂದ ದೂರ ಇರೋರು. ಅವ್ರು ಕಾಂಗ್ರೆಸ್ ಅಂತ ಹೆಸರಿಗೆ ಮಾತ್ರ, ಕಾಂಗ್ರೆಸ್ ಅಂತ ಹೆಸರಿಗೆ ಮಾತ್ರ ದೂರ ಇರೋರು. ಹಂಗೆಲ್ಲ ಬಂದ್ಬಿಟ್ಟು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ನಮ್ಮನ್ನು ಇದು ಮಾಡ್ತಾ ಇದ್ದಾರೆ ಅಂದರೆ ಅವ್ರು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ನಾವು ಅವ್ರನ್ನ ಕಡೆಗಣಿಸಿಲ್ಲ. ಆ ಥರ ಎಲ್ಲವರೆಲ್ಲ ಡೂಪ್ಲಿಕೇಟ್.